ನಮಸ್ಕಾರ ಕರ್ನಾಟಕ. ಕರ್ನಾಟಕದ ಸಕಲ 6 ಕೋಟಿ ಕನ್ನಡಿಗರಿಗೂ ಅಡ್ವೊಕೇಟ್ ಜಗದೀಶ್ ಮಾಡುವ ನಮಸ್ಕಾರಗಳು. ಸಾಮಾನ್ಯವಾಗಿ ಕೈಲಾಗದವರು, ಬಡವರು ಮತ್ತೆ ಅಸಹಾಯಕ ಪರಿಸ್ಥಿತಿಯಲ್ಲಿರುವಂಥ ಕಮ್ಯುನಿಟಿಗಳ ವಿಚಾರದಲ್ಲಿ ನಾನು ಯಾವತ್ತೂ ಮೂಗು ತೂರ್ಸಕ್ಕೆ ಹೋಗಲ್ಲ. ಅದೇ ರೀತಿಯಲ್ಲಿ ಕರ್ನಾಟಕದ ಆಟೋ ಸಮುದಾಯದ ಜೊತೆಲೂ ಸಹ, ಬಡವರ ಮಕ್ಕಳು ಬಿಡಿ ಇವರು, ನಾವ್ ಯಾಕೆ ಪಾಪ ಅವ್ರಿಗೆ, ನಾವ್ ಯಾಕೆ ಅವ್ರ ಬಗ್ಗೆ ವಿಚಾರ ಅಂತೇಳಿ. ಇನ್ಫ್ಯಾಕ್ಟ್ 5-6 ವರ್ಷಗಳ ಹಿಂದೆ ಟ್ರಾಫಿಕ್ ಪೊಲೀಸರು ಆಟೋ ಡ್ರೈವರ್ಗಳಿಗೆ ಡಾಕ್ಯುಮೆಂಟ್ ಚೆಕ್ ಮಾಡಕ್ ಹೋಗಿ ಗಲಾಟೆ ಆಗಿ ಎಷ್ಟೋ ಕಡೆ ಹೊಡೆದಿದ್ದಾರೆ. ಅವರನ್ನ ಹೊಡೆದಿದ್ದಕ್ಕೆ ಬಡ್ದಿದ್ದಕ್ಕೆ ಆಟೋ ಡ್ರೈವರ್ಗಳನ್ನ ಪೊಲೀಸರು ಹೊಡಿತಾ ಇದ್ರು. ಆ ಮಟ್ಟಕ್ಕೆ ಇವರು ಟ್ರಾಫಿಕ್ ಪೊಲೀಸರು ಇವರಿಗೆ ಆಟೋಗಳವ್ರಿಗೆ ಹಾವಳಿಯನ್ನ ಕೊಡ್ತಾ ಇದ್ರು. ನಾವೇ ಆ ಥರ ಎಲ್ಲ ಮಾಡಬೇಡಿ ಅಂದ್ರು. ಬಟ್ ಇವತ್ತು ನಾವು ಬೇಡ ಅಂದ ಮೇಲೆ ಆಟೋ ಡ್ರೈವರ್ಗಳ ಮೇಲೆ ಕ್ರಮ ಮಾಡಬೇಡಿ, ಆ ರೀತಿ ಎಲ್ಲ ಮಾಡಬೇಡಿ ಅಂದ ಮೇಲೆ ಇವತ್ತು ಚೆಕಿಂಗ್ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಟ್ರಾಫಿಕ್ ಪೊಲೀಸರು. ಜೊತೆನಲ್ಲಿ RTO ಅಂತೂ ಫೀಲ್ಡ್ಗಳಿತ್ತಲ್ಲ ಇರುವ ಲೆಕ್ಕ RTO ಅಧಿಕಾರಿಗಳು, ಬ್ರೇಕ್ ಇನ್ಸ್ಪೆಕ್ಟರ್ಗಳು ಪ್ರತಿ ಈ ರೀತಿ ದೊಡ್ಡ ಮಟ್ಟದಲ್ಲಿ ಅಕ್ರಮಗಳು ನಡೆದಾಗ ಮತ್ತೆ ಸಾರ್ವಜನಿಕ ವಲಯದಲ್ಲಿ ಧ್ವನಿ ಎತ್ತದಾಗ, ಮೀಟರ್ ಇಲ್ಲ ಹಾಕೋದಿಲ್ಲ ಅಂದಾಗ ಇಷ್ಟರ ದೊಡ್ಡ ಮಟ್ಟಿಗೆ ಒಂದೇ ಆಟೋ ನಂಬರ್ ನೀವೆಲ್ಲ ನೋಡಿದ್ರೆ ಯಾವಾಗಲೇ ಖಂಡಿತವಾಗಿ ಬೆಂಗಳೂರಿನ ಜಾಯಿಂಟ್ ಪೊಲೀಸ್ ಕಮಿಷನರ್ ಅನುಚೇತ್ ಅವರೇ, ನೀವು ನೋಡ್ಲೇಬೇಕಾದಂತ ವಿಚಾರ. ಮತ್ತೆ ಕರ್ನಾಟಕದ ಟ್ರಾನ್ಸ್ಪೋರ್ಟ್ ಕಮಿಷನರ್ ಫಾರ್ ಟ್ರಾನ್ಸ್ಪೋರ್ಟ್ ಮತ್ತೆ ರೋಡ್ ಸೇಫ್ಟಿ ಶಾಂತಿನಗರ ಖಂಡಿತವಾಗಿ ನೀವು ನೋಡ್ಲೇಬೇಕು. ಕಾರಣ ಯಾಕೆ ಅಂತಂದ್ರೆ ಒಂದೇ ನಂಬರಿನ 8 ಆಟೋ ಫೋಟೋ ಹಾಕಿದೀವಿ. ಒಂದೇ ನಂಬರ್ನ ಬೆಂಗಳೂರಲ್ಲಿ 8 ಆಟೋಗಳು ಒಂದೇ ನಂಬರ್ನ ಹಾಕೊಂಡು ಓಡಾಡ್ತಾ ಇದೆ ಅಂತ ಅಲ್ಲೊಂದಷ್ಟು ಜನ ಆಟೋ ಡ್ರೈವರ್ಸ್ ಹಾಕಿದ್ರು, ಇಲ್ಲ 5 ಅಂತಂದ್ರೆ ಓಕೆ 5 ಇಟ್ಕೊಳ್ಳೋಣ. ಒಂದು ನಂಬರ್ನ 5 ಆಟೋಗಳು ಬಳಸಬಹುದಾ? ಒಂದೇ ನಂಬರ್ನ 8 ಆಟೋಗೆ ಓಡಿಸ್ತಾ ಇದ್ದಾರೆ. ಬರೀ ಇದೊಂದೇ ಕೇಸಲ್ಲ, ಒಂದೇ ನಂಬರ್ನ 56 ಆಟೋಗೆ ಹಾಕೊಂಡು ಓಡಿಸ್ತಾ ಇರುವಂತ ಕೇಸ್ ಇದೆ. ಒಂದೇ ನಂಬರ್ನ 108 ಆಟೋ ಇದೆ. ಈ ರೀತಿ ವಿಧ ವಿಧವಾದಂತ ಕೇಸುಗಳು ಬೆಂಗಳೂರಲ್ಲಿ ಈ ಒಂದು 1,67,000 ಆಟೋಗಳಿರೋ ಜಾಗದಲ್ಲಿ ಒಂದು 20ರಿಂದ 25 ಲಕ್ಷ ಆಟೋಗಳು ಓಡಾಡ್ತಾ ಇದೆ ಅನಧಿಕೃತವಾಗಿ. ಪರ್ಮಿಟ್ ಇಲ್ಲ, ದಾಖಲೆ ಇಲ್ಲ, DL ಇಲ್ಲ, ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ, ಡಾಕ್ಯುಮೆಂಟ್ಸ್ ಮಡ್ಕೊಳಲ್ಲ. ಎಲ್ಲಿ ಸಿಕ್ಕರೆ ಅಲ್ಲಿ ಪಾರ್ಕಿಂಗ್ ಮಾಡ್ತೀವಿ, ನಮ್ಮನ್ನ ಯಾರನ್ನ ಕೇಳಕ್ ಬಂದ್ರೆ ಭಾಷೆ ಹೆಸರಲ್ಲಿ ಗಲಾಟೆ ಮಾಡ್ತೀವಿ.
ಯಾರಾದ್ರೂ ಪ್ರಶ್ನೆ ಮಾಡಕ್ಕೋ, ಆಂಬ್ಯುಲೆನ್ಸ್ ಓವರ್ಟೇಕ್ ಮಾಡಕ್ಕೋ ಇವ್ರು ಬಿಡೋದಿಲ್ಲ. ನೋಡಿ, K 04 AA 2765. ಇದು ನೋಡಿ, ಇದು ಗೊತ್ತಾಗತ್ತೆ. K 04 AA 2765. ಹೇಗೆ ಸಾಧ್ಯ? RTO commissioner ಅವರೇ, ಇಲ್ಲಿ ನೋಡಿ, ಇದನ್ನು ಅಷ್ಟೇನೆ, K 04 276. This auto should be seized. ಈ ಆಟೋಗಳಲ್ಲಿ ರೇಪ್ ಆದ್ರೆ, ಈ ಆಟೋಗಳಲ್ಲಿ ಗಾಂಜಾ ಅಫೀಮು ಸೇಲ್ ಮಾಡಿದ್ರೆ ಹೆಂಗ್ ಹಿಡಿತೀರಾ? ಮಂಗಳೂರಲ್ಲಿ ಈ ರೀತಿ ಅಕ್ರಮವಾಗಿ ಪರ್ಮಿಟ್ ಇಲ್ಲದೆ, ಪರ್ಮಿಟ್ ಇರೋದು ಕೇವಲ 1,67,000 ಆಟೋ. ಹಾಗಾದ್ರೆ 20 ಲಕ್ಷಕ್ಕೂ ಹೆಚ್ಚು ಆಟೋಗಳು ಬೆಂಗಳೂರಲ್ಲಿ ಈ ರೀತಿ ಡೂಪ್ಲಿಕೇಟ್ ನಂಬರ್ ಹಾಕೊಂಡು ದಾಖಲೆ ಇಲ್ಲದೆ, ಪರ್ಮಿಟ್ ಇಲ್ಲದೆ, ಮೀಟರ್ ಹಾಕದೆ, ಯೂನಿಫಾರ್ಮ್ ಹಾಕದೆ, ಎಷ್ಟೋ ಜನ ಹತ್ರ DL ಸಹ ಡೂಪ್ಲಿಕೇಟ್ ಇದೆಯಂತೆ. ಟ್ರಾನ್ಸ್ಪೋರ್ಟ್ ಕಮಿಷನರ್, ಟ್ರಾನ್ಸ್ಪೋರ್ಟ್ ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರೇ, ಆಟೋ ಮೀಟರ್ ಹಾಕಿಲ್ಲ ಅಂದ್ರೆ ಪರ್ಮಿಟ್ ಕ್ಯಾನ್ಸಲ್ ಮಾಡಿ ಅಂದ್ರೆ, ಒಂದೇ ನಂಬರ್ ಅನ್ನ ಹತ್ತಾರು ಆಟೋಗಳು ಬಳಸ್ತಾ ಇದ್ರೆ ಇವುಗಳನ್ನ ಏನ್ ಮಾಡ್ಬೇಕು? ಸೀಸ್ ಮಾಡಿ. ಶಂಕರಣ್ಣನ್ ಫೋಟೋ, ಶಂಕರಣ್ಣನ್ ಫೋಟೋ, ಯಾವ್ದೋ ಓಂ ಶ್ರೀ ಮೈಲಾಂಗಲಿಂಗೇಶ್ವರ ಪ್ರಸನ್ನ. ಯಾರೋ ಹೇಳ್ತಾನೆ ಒಂದೇ ಆಟೋ, ಒಂದೇ ಆಟೋನಾ? ನೀವೇ ಹೇಳಿ, ಇದೆಲ್ಲ ಒಂದೇ ಆಟೋನಾ? ವಿಷ್ಣುವರ್ಧನ್ ಫೋಟೋ, ಶ್ರೀ ವಿನಾಯಕ, K 04 AA 2765. Transport commissioner ಅವರೇ, ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರೇ, ನೋಡಿದ್ರ ಒಂದೇ ನಂಬರ್ ಅನ್ನ 7 ಆಟೋ ಬಳಸಿದೆ. ಅವ್ರ ಪ್ರಕಾರ 5 ಆಟೋ, ಓಕೆ, 5 ಆಟೋನೇ ಅನ್ಕೊಳ್ಳೋಣ. ಒಂದು ನಂಬರ್ನ ಡೂಪ್ಲಿಕೇಟ್ ಮಾಡಿ 5 ಆಟೋ ಬಳಸ್ಬೋದಾ? ಇದರ ವಿರುದ್ಧ ಏನ್ ಕಾನೂನು ಕ್ರಮ ಆಗುತ್ತೆ? ಈ ಆಟೋಗಳನ್ನ ಮುಲಾಜಿಲ್ಲದೆ ಜಪ್ತಿ ಮಾಡಬೇಕು, ಸೀಸ್ ಮಾಡಬೇಕು. ಈ ರೀತಿ ಡೂಪ್ಲಿಕೇಟ್ ನಂಬರ್ ಹಾಕೊಂಡು ಓಡಿಸ್ತಾ ಇರುವಂತ ಆಟೋಗಳನ್ನ ಆಡಿಟ್ ಮಾಡಬೇಕು. RTO ಇನ್ಸ್ಪೆಕ್ಟರ್ಗಳು ಸ್ಕ್ವಾಡ್ ಕ್ರಿಯೇಟ್ ಮಾಡಿ ಈ ಆಟೋಗಳ ಮೇಲೆ ಸ್ಪೆಷಲ್ ಚೆಕಿಂಗ್ ಸ್ಕ್ವಾಡಿಂಗ್ ನ ಮಾಡಬೇಕು. ಅಲ್ರಿ, ಒಬ್ಬ ಅಲ್ಲ, ನಿಮ್ಮ ಪೊಲೀಸ್ ಅವ್ರು ಮಾಡಕ್ಕಾಗಲ್ಲ, CBI ಮಾಡಕ್ಕಾಗಲ್ಲ. ನಮ್ಮ ನೋಡಿ, ನಮಗ್ ಬೇಕಾದಂತ ಟೀಮು ಇಷ್ಟು ತನಿಖೆ ಮಾಡಿ ನಿಮ್ಮ ಸರ್ಕಾರದ ಮುಂದೆ ಬೆಂಗಳೂರಿನ ಜಾಯಿಂಟ್ ಟ್ರಾಫಿಕ್ ಕಮಿಷನರ್ ಅನುಚೇತ್ ಅವ್ರೆ, ಒಂದೇ ನಂಬರು 7 ಗಾಡಿ 7 ಆಟೋಗಳು ಹಾಕೊಂಡು ಓಡಿಸ್ತಾ ಇದ್ದಾರೆ. ಒಂದೇ ನಂಬರು 59 ಆಟೋ ಓಡಿಸ್ತಾ ಇದೆ. If you want, ನಿಮ್ಮ ಕೈಯಲ್ಲಿ ಹಿಡಿಯಕ್ಕಾಗಲ್ಲ ಅಂತಂದ್ರೆ ನಮಗ್ ಕೇಳಿ, ನಾವು ಸಹಾಯ ಮಾಡ್ತೀವಿ. ನಿಮ್ಮ ಈ ಒಂದು ಕಂಪ್ಲೇಂಟ್ ಅನ್ನ we have sent through email to Joint Commissioner of Traffic, Bengaluru. ಇದೆಲ್ಲ ನೋಡಿದ್ರೆ ಖಂಡಿತವಾಗಿ ಆಟೋ ಮಾಫಿಯಾಗೂ, ಈ ರೀತಿ ಅನಧಿಕೃತವಾಗಿ ಆಟೋ ಮಾಫಿಯಾಗೂ ಸರ್ಕಾರಕ್ಕೂ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಭ್ರಷ್ಟ ಅಧಿಕಾರಿಗಳಿಗೂ ಟ್ರಾಫಿಕ್ ಅಧಿಕಾರಿಗಳಿಗೂ ತಿಂಗಳು ತಿಂಗಳು 100 ಕೋಟಿ ಮಾಮೂಲಿ ಹೋಗ್ತಾ ಇರೋದು ಖಂಡಿತ ನಿಜ ಇದೆ. ಈ ಅಕ್ರಮ ಬೆಂಗಳೂರಲ್ಲಿ ನಿಲ್ಬೇಕು. ವಿಡಿಯೋ ಮಾಡಾಕಿ. ಹೇ ಜಗ್ಗ ಬಾರೋ, ಏನಪ್ಪಾ ನಿಮ್ಮನೆ ಹಾಳು ಅನ್ಕೊಂಡಿದ್ಯಾ? ನಿಮ್ಗೆ ಇಲ್ಲೇ ಕುತ್ಕೊಂಡು ಬಿಸಿ ಮಾಡ್ತೀನಿ, ನಾನು ಎಲ್ಲೂ ಬರೋ ಅವಶ್ಯಕತೆ ಇಲ್ಲ. ಪೆನ್ ಇದೆ, ಪೇಪರ್ ಇದೆ, 1 ರೂಪಾಯಿ ಪೆನ್ನು, 25 ಪೈಸಾ ಹಾಳೆ, 1.25 ರೂಪಾಯಿ ಬಂಡವಾಳ ಹಾಕಿದ್ರೆ ನಿಮ್ಮ ಇಡೀ ಮಾಫಿಯಾನ ಮಟ್ಟ ಹಾಕೋಷ್ಟು ಕೆಪಾಸಿಟಿ ಈ ವಿದ್ಯೆಗೆ, ಈ ದೇಶದ ಕಾನೂನ್ಗೆ, ಈ ದೇಶದ ಸಂವಿಧಾನಕ್ಕೆ, ನಮ್ಮಂತ ಕಾನೂನು ತಿಳುವಳಿಕೆ ಇರೋಂಥವ್ರಿಗೆ ದಮ್ಮು ತಾಕತ್ತು ಎರಡೂ ಇದೆ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಸಹ ಈ ರೀತಿ ಒಂದೇ ನಂಬರ್ ಆಟೋ ಇದ್ರೆ ದಯಮಾಡಿ ನಮ್ಮ ವಾಟ್ಸಪ್ ನಂಬರ್ಗೆ 7996500932ಗೆ ದಯಮಾಡಿ ಕಳಿಸಿ. This is in the larger public interest.